ಪಾಟೀಲ್ ಕಲ್ಗೌಡ ಬಸನಗೌಡ ಅವರು, ಪಾಟೀಲ್ ವಿನಯ್ ಅಪ್ಪಯ್ಯ ಗೌಡ ಅವರು, ಹದಿಮೂರು ನಂಬರ್ದಲ್ಲಿ ಮದವಾಲ್ ಶಿವನಗೌಡ ಸತ್ಯಪ್ಪ ಅವರು, ಹದಿನಾಲ್ಕು ನಂಬರ್ದಲ್ಲಿ ನಾನು ಮಹಾವೀರ ವಸಂತ ನೆಲಜಿಗಿ ಹಾಗೂ ಹದಿನೈದರಲ್ಲಿ ಮುಡ್ಸಿ ಶಿವಾನಂದ ಶಿವಪುತ್ರ ಹಾಗೂ ಹದಿನಾರು ನಂಬರ್ದಲ್ಲಿ ಮುನ್ನೋಳಿ ಲಕ್ಷ್ಮಣ್ ಬಸವರಾಜ ಹಾಗೂ ಹದಿನೆಂಟು ನಂಬರ್ದಲ್ಲಿ ವಾಸೇದಾರ್ ಕೆಂಪಣ್ಣ ಸಾತಪ್ಪ ಹಾಗೂ ಇಪ್ಪತ್ತು ನಂಬರ್ದಲ್ಲಿ ಕ್ಷೀರಸಾಗರ ಮಹಾದೇವ ಬಾಬು ಹಾಗೂ ಮಹಿಳಾ ಮತಕ್ಷೇತ್ರದಿಂದ ಒಂದು ನಂಬರ್ದಲ್ಲಿ ನಾಯಕವಾಡಿ ಮೆಹಬೂಬಿ ಗೌಸಾಜಂ ಹಾಗೂ ಎ- ಮೂರು ನಂಬರ್ದಿಂದ ಮಡಲಗಿ ಮಂಗಲ್ ಗುರುಸಿದ್ದಪ್ಪ ಹಾಗೂ ಅ ವರ್ಗದಿಂದ ಕೊಳ್ಳಿ ಗಜಾನನ್ ನಿಂಗಪ್ಪ ಹಾಗೂ ಬ ವರ್ಗದಿಂದ ಬ- ಬ ವರ್ಗದಿಂದ ಸತ್ಯಪ್ಪ ಬರ್ಮಪ್ಪ ನಾಯ್ಕ್ ಹಾಗೂ ಸ್ವಾ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಲಂಕ್ಯಪ್ಪಗಳು ಬಸವನಿ ಸಣ್ಣಪ್ಪ ಹಾಗೂ ಪ- ಪರಿಶಿಷ್ಟ ಮೀಸಲು ಮತಕ್ಷೇತ್ರದಿಂದ ಸಣ್ಣ ನಾಯಕ್ ಶ್ರೀಮಂತ ಗಂಗಪ್ಪ. ಹೀಗೆ ಒಟ್ಟು ನಾವು ಹದಿನೈದು ಜನ ಈ ಒಂದು ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರ ಪೆನಲ್ದಿಂದ, ರೈತ ಸ್ವಾಮಿ ಪೆನಲ್ದಿಂದ, ಸ್ವಾಭಿಮಾನಿ ರೈತ ಪೆನಲ್, ಸ್ವಾಭಿಮಾನಿ ಪೆನಲ್ದಿಂದ ಸ್ಪರ್ಧೆ ಮಾಡಿದ್ದೆ. ಎಲ್ಲರನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆರಿಸಿ ಬರುವ ದಿನಮಾನಗಳಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆ, ಮುಂದಿನ ನಮಗೆ ಅಲ್ಲಿ ಆ, ವಿಶೇಷ ದೇಶದಲ್ಲೇ ಪ್ರಥಮವಾದಂತ ಈ ಒಂದು ಸಂಘದಲ್ಲಿ ಆ, ಏನು ಸಾರ್ವಜನಿಕ ಸದಸ್ಯರುಗಳ ಸೇವೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕೆಂದು ಈ ಮೂಲಕ ನಾನು ಸದಸ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.